ಎಲ್ರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ hennagisidava. ಹದವಾದ ಹೊಲಕ್ಕೆ ಬಿತ್ತಿರುವ ಬೀಜ, ಹೂವಿಗೊಂದು ಹೆಸರಿಲ್ಲ, ಹೆಸರಿಲ್ಲದ ಹೂವಿಗೆ ತುಳಿದವರೇ ಎಲ್ಲ. ಹೆಣ್ಣು ಮಾಡಿದವ ಹುಣ್ಣು ಹತ್ತಿಸಿದವ, ಆಕಾಶ ಕಡಲು ಒಂದಾಗಿಸಿದವ, ಕಣ್ಣೀರು ಧಾರೆಯಲ್ಲಿ ಉಕ್ಕಿದ ಪ್ರವಾಹ, ಕೊಚ್ಚಿ ಹೋಗುವುದು ಮಾನ ನಾ ತೊರೆದರೆ ಮೌನ. ಸಂಕಟವೆಂಬ ದಾರದಿ ಬದುಕ ಬಟ್ಟೆಯ ಹೊಲಿದಿಹ, ಮೋಹದ ಬಲೆಗೆ ಸಿಲುಕಿಸಿದ ನೆತ್ತಿಗೆ ಎಣ್ಣೆ ಇಲ್ಲದ ಕೂಸಿನ ಕೂಗು ಕೇಳುವ ಕಿವಿಗಳು ಕುರುಡು. ಈ ಛಲ ತೊಟ್ಟಿಲು ಕೂಗಿದೆ ಹೆಸರು, ಹಸಿ ಬಾಣಂತಿಯ ರಕ್ತದ ವಾಸನೆ ಆರದೇ ಇದ್ದರು. ಬರುವನು ಅಡಗಿ ಕೊಡುವನು ನಗುತ, ಜೀವನ ಪೂರ ನಲುಗುವ ರೋಗ. ಅಕ್ಷರ ಕಲಿತ ಮಕ್ಕಳಿಗೆ ಅವರ ಹುಟ್ಟಿಗೆ ಕಾರಣರ್ಯಾರೆಂದು ಉತ್ತರಿಸಿದನೆಂದರೆ ನಾನು ಒಳ್ಳೊಳ್ಳೆಯವರ ಒಳ್ಳೊಳ್ಳೆಯವರ ಕೊರಳಿಗೆ ಉರುಳು. ಇದು ಬತ್ತಿದ ಬದುಕಿನ ಅನುಭವವು. ಪಟ್ಟಪಾಡು ಗಟ್ಟಿಗೊಂಡಿಹವು ಪಟ್ಟಪಾಡು ಗಟ್ ಗಟ್ಟಿಗೊಂಡಿಹೆನು, ನನ್ನಂತೆ ಮಾಡೆನು ನನ್ನ ಮಗುವನು, ನನ್ನಂತೆ ಮಾಡೆನು ನನ್ನ ಮಗುವನು. ಬಸವಿಯ ಬದುಕು ಅಳಿಯಲಿ, ಕೊರಗದೆ ಮನವು ತ ಕೊರಗದೆ ತನು ಮನವು ಉಳಿಯಲಿ, ಕೊರಗದೆ ತನು ಮನವು ಉಳಿಯಲಿ. ಧನ್ಯವಾದಗಳು.